ಶ್ಯಾಮ್ಲಕ್ಕ, ಹೊಯ್ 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 ಶ್ಯಾಮ್ಲಕ್ಕ, ಎಲ್ಲಿ ಹೋತಿದ್ರಿ ಮಾರ್ರೆ? ಅಯ್ಯ ಶೀಲಾ, ಎಲ್ಲಿಗಂದೇಳಿ ಕೇಳಿದ್ಯಾ ಮಾರತಿ? ಈಗ ಹೋಗ ಕೆಲಸ ಆತ್ರ ಇಲ್ಲಿಯಾಗ ಮಾರತಿ. ಶೇ ಹಾ, ಹಂಗಾರ ಅದೆಂತ ಕೆಲಸ ಮಾರ್ರೆ? ನಾ ಹೇಳ್ದ ಗತಿಗೆ ಆತಿಲ್ಲ ಅಂದೇಳಿ ಅಂತಿದ್ರಲ್ಲ ಮಾರ್ರೆ. ನಾ ಹಿಂಗೆ ಕರೆದು ಮಾತಾಡುವಂದೇಳಿ ನಂಗೆ ಗೊತ್ತಿತ್ತ ನೀವೆಲ್ಲ ಹೋತಿದ್ರಿ ಅಂದೇಳಿ. ಅದೆಂತ ಕೆಲಸ ಹೇಳಿ ಮಾರ್ರೆ ನಂಗೂ. ಅಯ್ಯೋ, ಅದೆಂತ ಕೇಳ್ತಿ ಮಾರತಿ. ಇಲ್ಕಣ್ ಇಲ್ಕಣ್, ನನ್ನ ಸಿವಿಗೆ ಒಂದ್ ಚಿನ್ನ ಹಾಕೊಂಬುಕಿಲ್ಲ ಮಾರತಿ. ಯಾಕೆ ಮಾರ್ರೆ, ಎಂತ ಆಯ್ತು? ಹಾಕೊಂಡಿದ್ರಲ್ವಾ? ಅದೇ ಹಾಕೊಂಡಿದ್ದೆ, ಕೊಡಕ್ ಹೋತಿದ್ದೆ, ಅದೇ ನಮ್ ಚಂದ್ರು ಅಂಗಡಿಗೆ. ಯಾರು, ನಮ್ ಪಕ್ಕದ ಬೀದಿ ಚಂದ್ರು ಅಂಗಡಿಗೆ ಮಾರ್ರೆ? ಹೌದ್ ಮಾರತಿ, ನನ್ನ ಮಗಳು ಪೀಸ್ ಕಟ್ಕಂಬ್ರು, ಇವತ್ತೇ ಲಾಸ್ಟ್ ದಿನ ಅಂಬ್ರು ಮರತಿ. ಇವರ ಸಂಬಳ ಎಲ್ಲ ಖಾಲಿ ಆಯ್ತು ಮರ್ತಿ, ಎಂತ ಮಾಡುದಂದ್ರೆ ಗೊತ್ತಾಯಿಲ್ಲ ನಂಗೆ. ಅದಕ್ಕೆ ಹೋತಿದ್ದೆ. ಕಷ್ಟ ಕಾಲ ಚಿನ್ನನೇ ಹಾಪುದಲ್ಲ ಮರತಿ, ಬೇರೆ ಅಂತಿತ್ತು ನಮ್ಮ ಹತ್ರ. ನಮ್ಗೇನ್ ಚಂದ್ರು ಹೆಂಡತಿ ಕಣಂಗ್ ಚಿನ್ನ ಫ್ರೀ ಬತ್ತಿತ್ತ ಮರತಿ? ಹೌದೇನ್ರಿ, ಅವಳು ಚಿನ್ನ ಫ್ರೀ ಅಂಬ್ರಾ? ಹಾ, ಮತ್ತಿನಂತ ಅವಳನ್ ಕಾಣ್ಲ ನೀನ? ಇಲ್ಲ ಮಾರ್ರೆ, ನಾ ಕಾಣ್ಲಾ. ಒಂದ್ಸತಿ ಕಾಣೋಳ್ನ, ಯಾಗಲಿಕ್ಕಂಡ್ರು ಚಿನ್ನ ಹೇರ್ಕಂಡೆ ಕೂಕಂತ್ಲಪ್ಪ. ಚಿನ್ನ ಫ್ರೀ ಬರ್ತೆ ಅಷ್ಟು ಚಿನ್ನ ಹೇರ್ಕಂತ್ಲ ಅವಳು, ಹೇಳ್ ನೀನೆ. ಹೌದೇನ್ರಿ? ಅದು ಅಲ್ದೆ ನಿಂಗೆ ಗೊತ್ತಿತ್ತಾ, ದಿನಾ ಬೇರೆ ಬೇರೆ ನಮ್ಮನಿ ವೆರೈಟಿ ವೆರೈಟಿ ಹಾಕಂತ ಮಾರತಿ. ವೆರೈಟಿ ವೆರೈಟಿ ಹಾಕಂಕಾರೆ ಅದು ಫ್ರೀ ಬರ್ಕಲ್ದ. ವೆರೈಟಿ ವೆರೈಟಿ ಕೊಡಕ ಅವಳ ಗಂಡ ಅಂತ ಕೊಟ್ಟದಿ ಬತ್ತೆ. ಮತ್ತೆ ಅವ ಚಂದ್ರು ಅಲ್ಲಿ ಕೆಲಸ ಮಾಡುದಲ್ಲ ಮಾರ್ರೆ, ಅವನಿಗೆ ಹೆಂಗ್ ಫ್ರೀ ಸಿಕ್ಕತ್ ಮಾರ್ರೆ? ಯಾರು ಫ್ರೀ ಕೊಡ್ತ್ರು? ಫ್ರೀ ಕೊಡ್ತ್ರ ಅಲ್ಕದಿದ್ನ ಯಾರಿಗ್ ಗೊತ್ ಮಾರತಿ, ಯಾರಿಗೂ ಗೊತ್ತಾಗ್ಲಿಲ್ಲ. ಆ ಅವ ಹೆಂಗಿರ್ತಾ, ಹೆಂಗ್ ಕೆಲಸ ಮಾಡ್ತಾ, ಅವ ಹೆಂಗ್ ಚಿನ್ನ ತತ್ತ, ಯಾರಿಗೂ ಗೊತ್ತಾಗ್ಲಿಲ್ಲ. ಗೊತ್ತಿತ್ತ ನಿಂಗೆ? ಹೌದ್ ಮಾರ್ರೆ, ಇರ್ಕು ಸಾಕ್ ಮಾರ್ರೆ. ಇಲ್ದಿರ ಅವ ಕೆಲಸ ಮಾಡ್ದಾರ ಅಷ್ಟು ಚಿನ್ನ ತಪ್ಪು ಕತ್ತ ಮಾರ್ರೆ. ಅವ ತಪ್ಪುದೊಂದ್ ಬತಿ ಯಾರೇ, ಯಾರು ಕಾಮುಕಾಗ ಅಂದೇಳಿ ಸರ್ಗ್ ಮುಚ್ಕಂಟ್ಲು ಮಾರತಿ. ಆ ಬಂಗ ಕೋಳಿ ಚಿನ್ನ ಎಂತಕ್ಕೆ? ಹೌದ್ರಿ, ದೃಷ್ಟಿಗಿಷ್ಟಿ ಆತ ಅಂದೇಳಿ ಮುಚ್ಕಂತ್ಲ ಅಂದೇಳಿ. ಅವರಿಗೆಲ್ಲ ಒಂದ್ ದೃಷ್ಟಿ ನಮ್ಮ ಮರತಿ. ಇಲ್ಲ ಇಲ್ಲ ಇಲ್ಲಪ್ಪ, ಅವರಿಗೆಲ್ಲ ದೃಷ್ಟಿ ಗಿಷ್ಟಿ ಆತಿಲ್ಲ. ಅದು ಎಂತ ಇದ್ರು ನಮ್ಮಂತವ್ರಿಗೆ ಮಾತ್ರ ಅಪ್ಪದ ಮಾರತಿ, ಗೊತ್ತಿತ್ತ ನಿಂಗೆ? ಯಾಕಂಗಂತ್ರಿ ಶ್ಯಾಮ್ಲಕ್ಕ? ಇಲ್ದಿರ್ ಮತ್ತೆಂತ, ಇವತ್ ಚಿನ್ನ ಹಾಯ್ಕೊಂಡ್ರೆ ನಾಳೆಗೆ ಅದು ಕೂತು ಬತ್ತು ಮಾರತಿ. ಅದು ನಿಜ ಮಾರ್ರೆ. ಈಗ ಕಾಣು, ನೆನ್ನೆ ಮದಿ ಮನೆಗೆ ಹಾಯ್ಕೊಂಡು ಹೋಯ್ದೆ ಚಿನ್ನ, ಇವತ್ತಾಡ ಹಿಡಕ್ ಹೋತಿದ್ದೆ ಮಾರತಿ. ಇದು ದೃಷ್ಟಿ ಅಲ್ದೆ ಮತ್ತಿನ್ನೆಂತ ಮಾಡ್ತಿ ನಂಗೆ? ನಾ ಹೇಳಿಲ್ಲ ನಮ್ಮಂತರಿ ಮಾತ್ರ ದೃಷ್ಟಿ ಆಗ್ತಂದೇಳಿ. ಅವಳ ಆ ನಮ್ಮನಿ ಹೇರ್ಕಂತ್ಲು ಬರ್ತಿ. ಒಂದಿನ ಅವಳು ಹೋಗಿ ಆಡ ಹಿಡ್ದು ಕಾಣ್ಲ ನಾನು. ಹೌದ್ ಮಾರೆ, ಇದ್ ನಾನು ಯೋಚನೆನೇ ಮಾಡ್ಲ. ಹಾ, ಇನ್ ನಾನ್ ಚಿನ್ನ ಹಾಯ್ಕಂತಿಲ್ಲ ಮಾರೆ, ಎಲ್ಲ ಕಬಟಂಗ್ ತೆಗ್ದಿಟ್ಟೆ. ಹೊಯ್ಲಿ ಬಿಡ್ ಮಾರತಿ, ಬೇರೆಯವ್ರ ಮನೆ ವಿಚಾರ ನಮ್ಗೆ ಅಂತಕ ಅಲ್ದಾ? ನಾ ಹೊಯ್ ಬತ್ತೆ.
ಅದು ಹೌದನ್ನಿ ಮಾರೆ, ಬೇರೆಯವ್ರ ಮನೆ ವಿಚಾರ ಎಲ್ಲ ನಾವು ಮಾತಾಡಿ ಅಂತ ಮಾಡ್ಕಾತ್ ನಮಗೆ ಅಲ್ದಾ? ನೀವು ಹೋಯ್ ಬನ್ನಿ, ತಡ ಆಯ್ತಾ ಅಂದೇಳಿ ನಿಮಗೆ. ಹೋತೆ ಕೆಲಸ ಆಗ್ತಾ ಇಲ್ಲೇ ಗೊತ್ತಿಲ್ಲ ಮಾರೈತಿ. ಆತಾತು ಮಾರೆ, ನಾನೆಲ್ಲ ಕರೆದು ಎಂತ ಆತಿಲ್ಲ. ಹೊಯ್ ಬನ್ನಿ ಹೊಯ್ ಬನ್ನಿ ಅಕ್ಕ. ಹಾಂ ಹಾಂ. ಯಬ್ಬ ಅಡ್ಡಿಲ್ಲ, ಇಷ್ಟೆಲ್ಲ ಆತಿತ್ತು ನಮ್ಮ ಬದಿಯಂಗೆ ಯಾರಿಗೂ ಗೊತ್ತಾತಿಲ್ಲ. ಹ್ಞೂ, ನಮಗೆಲ್ಲ ಯಾಗಳಿಗೆ ನಸೀಬ್ ಬತ್ತಾ ಏನೋ. ಇರಲಿ ಇರಲಿ ಕಾಂಬ.